ಲೋ ಅಲ್ಲೇ ಐತೆ ತಗೊಳ್ಳೋ, ಎಷ್ಟು ಅಂತ ಕೇಳ್ತಿರೋ? ನನಗೂ ತಂದ್ಕೊಟ್ಟು ತಂದ್ಕೊಟ್ಟು ಸಾಕಾಗೋದೆ. ರೀ ಮೆಸ್ಸಿ, ನೀವೇನು ನೋಡ್ತಾ ನಿಂತಿದ್ದೀರಿ? ಬೇಗ ಕೆಲಸ ಮಾಡಿಸ್ರಿ. ಅಯ್ಯ, ನನಗೂ ಸಾಕಾಗೋಯ್ತದೆ. ನಾನೇ ಬಂದೆಲ್ಲ ಮಾಡಿಸ್ಬಿಡೋದಾಯ್ತಪ್ಪ ನಿಮ್ಗೆ ಹೇಳೋ ಬದ್ಲ. ಸಿಕ್ತೇನೋ ಅದು? ಬೇರೆ ಮಾಡ್ರೋ, ಹಿಂಗೆ ಹುಡಿಕೊಂಡು ತಡಿಕೊಂಡೆ ಟೈಮ್ ವೇಸ್ಟ್ ಮಾಡ್ಬಿಡ್ತೀರಲ್ರೋ. ಆ ಸಾರ್ವೆ ಕಟ್ಟಿರೋದು ನೋಡು, ಆ ಇನ್ನೊಂದು ಹಗ್ಗ ಕಟ್ಟೋದಕ್ಕೆ. ಏನಮ್ಮ ಅದು? ಅಯ್ಯ, ಅಲ್ಲಿ ಹಾಕ್ಬಿಟ್ಟು ಅಮ್ಮ ಕೆಲಸ ನೋಡು. ಓಹೋ, ಇಲ್ಲೇ ಅವರೇ ಗೌಡ್ರು. ನಾನು ಇದಕ್ಕೆ ಮುಂಚೆ ಎರಡು ಕಿತ ಬಂದಿದ್ದೆ ಕಣಪ್ಪ, ಅವತ್ತಿರಲಿಲ್ಲ ಏನೋ ಇವತ್ತು ಅವನೇ. ಓಹೋಹೋ, ಏನು ಕೆಲಸ ಜೋರು. ಬಾವಾ ಬರ್ರಿ ಬಾವಾ, ನಾನು ನೋಡಲಿಲ್ಲ, ಯಾವಾಗ ಬರ್ರಿ? ಓ ಅಪ್ಪಾಜಿ, ನೀವು ಬಂದರೆ? ನಾವು ಹಿಂಗೆ ಹೋಯ್ತಾ ಇದ್ದೋ, ಸರಿ ಹೆಂಗೆ ನಡೀತಾ ಇದೆ ಕೆಲಸ ಅಂತ ನೋಡೋಣ ಅಂತ ಬಂದು. ಏನಿನ್ನ ಇಷ್ಟರಲ್ಲಿ ಅದೇ ಪ್ರಶಾಂತು? ಅಯ್ಯೋ ಬಾವ, ಅದು ಕೆಲಸದವರು ಅದು ನಡೀತಾ ಇದೆ ಬನ್ನಿ. ಅಲ್ಲ ಕಡ್ಲ, ನಾನು ನಾಳೆ ಹದಿನೈದು ದಿವಸ ಬಂದಾಗಲೂ ಇಷ್ಟೇ ನಡೀತಿತ್ತು, ಈಗಲೂ ಇಷ್ಟೇ ಅದಲ್ಲ. ಏನು ಕೆಲಸ ಮಾಡ್ತಾವ್ರೋ ಇಲ್ವೋ? ಅಲ್ಲ ಕಣ್ ಪ್ರಶಾಂತು, ಯಾರು ಒಬ್ಬರು ಕಾಯಮಾಗಿ ಕುತ್ಕೊಂಡು ಬಿರ್ಬಿರ್ ಮಾಡಿಸ್ಬೇಕು. ಇದೇನು ಮನೆ ಕೆಟ್ಟೋಯ್ತೆ? ಒಂದು ಆರು ತಿಂಗಳು ತಡಾರು ಪರವಾಗಿಲ್ಲ ನನಗೆ ಕೆಲಸ ಕೆಲಸದ ಬಿರ್ಬಿರ್ ಮಾಡ್ಬೇಕಲ್ವೇ? ಅಯ್ಯೋ ಅದು ಬಾವಾ, ದುಡ್ಡು ಕಾಸು ಎಲ್ಲ ಒಟ್ಟೊಟ್ಟಿಗೆ ಬಿದ್ದರೆ ಸ್ವಲ್ಪ ಕಷ್ಟ ಆಯ್ತದೆ, ಹಂಗಾಗಿ ತಡ ಆಯ್ತದಷ್ಟೇ. ಇದೇನಲ್ಲ ಹಿಂಗಂತಿ ಮಗ, ದುಡ್ಡು ಕಾಸಿಗೆ ತಡವೆ? ಬ್ಯಾಂಕ್ ಲೋನ್ ಆದ್ಮೇಕಲ್ವೇ ನೀನು ಕೆಲಸ ಕೈ ಹಾಕಿದ್ದು? ಎಷ್ಟು ದಿವಸ ಆಯ್ತು ಬ್ಯಾಂಕಿಂದ ಲೋನ್ ಬಂದು? ಇನ್ನೇನು ಕೊರತೆ? ನೀನು ಕೇಳಿದಷ್ಟೇ ಎಲ್ಲ ಮಾಡ್ಕೊಂಡಿದ್ಯಲ್ಲ. ನಾನು ಈಗ ನಿನಗೆ ತೊಂದರೆ ಆಯ್ತದೆ ಅಂದಿದ್ರೆ ತೋಟ ಮನೆದು ಪೇಪರೇ ಕೊಡ್ತಿರ್ಲಿಲ್ಲ. ನಾನೆಲ್ಲ ಕೊಟ್ಟಿದ್ದು ಒಟ್ಟಿಗೆ ದುಡ್ಡು ಬರಲಿ ಮಾಡ್ಕೊಳ್ಳಿ ಅಂತಲ್ವೇ? ಈಗ ನೋಡಿದ್ರೆ ಏನೋ ಕೊಟ್ಟ ಇಲ್ಲ ಬುಟ್ಟ ಇಲ್ಲ ನಂಗೆ ಮಾತಾಡ್ತಿದ್ದಿ. ಇನ್ನೇನು ತೊಂದರೆ ನಿನಗೆ? ದುಡ್ಡು ಕಾಸು ಬಂದ್ಮೇಕೆ ಅಷ್ಟಕ್ಕಿಂತ ಬೇಕಿತ್ತೆ. ಅದು ಅಪ್ಪಾಜಿ, ಎರಡು ಕಂತು ಬಂದೈತೆ, ಇನ್ನೊಂದು ಕಂತು ಬಂದಿಲ್ಲ. ಇದೊಳ್ಳೆ ಸರಿಯಾಗಿ ಹೇಳ್ತಿದ್ದೀರಿ. ಅಲ್ಲ, ಫಸ್ಟ್ ಎರಡು ಕಂತು ಬಂದದೆ, ಕೆಲಸ ಎಲ್ಲ ಮುಗಿದ್ಮೇಲೆ ಇನ್ನೊಂದು ಕಂತು ಕೊಡ್ತಾರಪ್ಪ. ನಿಮಗೇನು ಹೊಸಿ ಅಮೌಂಟ ಬಂದದೆ? ಜಾಸ್ತಿನೇ ಬಂದದಲ್ಲ. ಎರಡು ಕಂತು ಅಂದರೆ ಸುಮ್ಕೆ ಐತೆ. ಈಗ ಅದರಷ್ಟು ಆಗಬೇಕಾಗಿರೋ ಕೆಲಸವೂ ಇಲ್ವಲ್ಲ. ನೋಡೋರೆ, ನಿಮ್ಗೆ ಬಂದಿರೋ ಎರಡರಷ್ಟು ಕಂತು ತಗೊಂಡ್ರೆ ಇಡೀ ಭೂಮಿ ತಗೊಂಡು ಫ್ಯಾಕ್ಟ್ರಿ ಕಟ್ಬಿಡ್ಬೋದು, ಅಷ್ಟು ದುಡ್ಡು ಬಂದಿದೆ. ಈಗ ನೋಡೋರು ಇನ್ನೂ ಅರ್ಧಂಬರ್ಧ ಕೆಲಸಕ್ಕೆ ಎರಡು ಕಾಲು ನಿಂತಿದ್ದೀರಿ. ಅಯ್ಯೋ ಬಾಬಾ, ಅದ್ರ ಕಡೆ ಬಿಡಿ, ನೀವು ಯಾಕೆ ತಲೆ ಕೆಡಿಸ್ಕೊತೀರಿ? ಒಂದೆರಡು ದಿವಸ ನಡೀತಾ ಇದೆ, ಮುಗ್ದೋಗ್ತದೆ. ಹಂಗಲ್ಲ ಪ್ರಶಾಂತು, ಎರಡು ವರ್ಷದ ಹೊತ್ತಿಗೆ ನೀವು ಫ್ಯಾಕ್ಟ್ರಿ ಕಟ್ ಮುಗಿಸಿ ಅದರಲ್ಲಿ ದುಡ್ಡು ಮಾಡಿ ಇಕ್ಕಿರೋ ಪೇಪರ್ಗಳ ಬಿಡಿಸಿ ನೀವು ಅಪ್ಪನ ಕೈ ಕೊಡ್ಬೇಕು ಹಂಗಂತೆ ನಾನು ಮಾತಾಡಿ ಒಪ್ಪಿಸಿರೋದು. ಈಗ ನೋಡಿದ್ರೆ ನೀವು ಹಿಂಗೆ ಅಂದ್ಬಿಟ್ರೆ ಹೆಂಗೆ ಕತೆ? ಅಯ್ಯೋ ಬಾಬಾ, ಆಯ್ತದೆ ಬನ್ನಿ. ಇಲ್ಲೆಲ್ಲ ಕೆಲಸ ಇಲ್ಲೇ ಅಂತ ಬಾತು, ಬರ್ರಿ ಆಫೀಸ್ಗೆ ಹೋಗೋಣ. ಏ ಬೇಡ ಬೇಡ, ಕೆಲಸದೆ. ನಾನು ಇದು ನೋಡೋಕ್ಕೆ ಅಂತಲೇ ಹಂಗೆ ಹೋಯ್ತಿದ್ದವನು, ಸರಿ ಇಲ್ಲೇ ಬಂದಿದ್ದೀನಿ ನೋಡ್ಕೊಂಡು ಹೋಗ್ಬಿಡೋಣ ಅಂತೇಳಿ ಬಂದೆ. ನೋಡೋರು ಇನ್ನೂ ಕೆಲಸ ಎಲ್ಲ ಅಲ್ಲೇ ಎಲ್ಲ ಮುಕ್ಕಾಲು ಮುಗ್ದೋಗಿರ್ತದೆ, ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಮುಗಿಸ್ಕೇ ಬಿಡ್ತೀರಾ ಅನ್ಕಂಡೆ. ಹಾಗೆ ನಿಮ್ಮ ತಂದೆಯವ್ರಿಗೆ ಫೋನ್ ಮಾಡಿದೆ, ಅವರು ಬರ್ತೀನಿ ಅಂದರು, ಕರ್ಕೊಂಡು ಬಂದಪ್ಪ. ಅಪ್ಪಾಜಿ ಬರ್ತೀನಿ ಅಂದೆ, ನಾನೇ ಕರ್ಕೊಬತ್ತಿದೆ. ನಾನು ಬರಬೇಕು ಅಂತಿರಲಿಲ್ಲ ಕಣಪ್ಪ, ಹಳೆ ಅಂದರು ಬರ್ತೀನಿ ಅಂದ್ರಲ್ಲ, ಅವ್ರ ಜೊತೆಗೆ ಬಂದೆ. ನನಗೆ ಈಗ ನಡೀತಾ ಇರೋದು ಸರಿಗೈತೆ ಬಾವ, ನೋಡಿ ಎಲ್ಲ ಮಾಡಿದ್ದೀನ ಅಂತ. ಯಾಕೆಂದರೆ ನೀವು ಒಂದಲ್ಲ ಎರಡೆರಡು ಫ್ಯಾಕ್ಟ್ರಿ ನೋಡಿರೋರು ಮಾಡಿರೋರು. ನಾವು ಯಾವುದೂ ಕಟ್ಟಡ ಕಟ್ಸಿ ತಗೊಂಡಿಲ್ಲ ಕಣಪ್ಪ, ನಾವೆಲ್ಲ ನಡೀತಿದ್ದವೇ ತಗೊಂಡಿದ್ದು ಜಾಸ್ತಿ. ಓ ಸರಿಗೆ ಅದೇ ತಗೊಳ್ರಿ, ನಿಮಗೂ ಅಷ್ಟೇ, ನಿಮಗೆ ಗೊತ್ತಿಲ್ವೇ? ಎಲ್ಲ ಸರಿಗೆ ಮಾಡ್ತಾಯಿದ್ದೀರಾ. ಅರೆ ಕೆಲಸ ನಿಧಾನ ಆಯಿತು, ಬೇಗ ಮಾಡಬೇಕು. ಯಾಕಂದರೆ ಸಾಲ ತಗೊಂಡು ಮಾಡುವಾಗ ಬಡ್ಡಿಗಳು ಬೆಳ್ಕೊಂಡು ಹೋಗ್ಬಿಡ್ತಾವೆ ನಿಧಾನ ಆದಷ್ಟು. ಬೇಗ ಮುಗಿಸಿದ್ರೆ ಬಡ್ಡಿ ಕಮ್ಮಿ ಆದರೆ ಅದೇ ದುಡ್ಡು ಉಳಿತಾಯ ಅಲ್ವೇ?
ಹೌದಾ, ಹಿಂದೆ ಗುಡ್ಡದ್ದವ ಏನು ಸಮಸ್ಯೆ ಅಲ್ವಾ ಮಳೆಗಿಳೆ ಬಂದರೆ ಕಸ್ಕೊಳ್ಳೋದು ಹಂಗೆ ಹಿಂಗೆ? ಏ ಇಲ್ಲ ಬಾವ, ಅದೇ ಸ್ಯಾನೆ ವರ್ಷದಿಂದದೇ. ಹಾಗೂ ಅಲ್ಲಿ ನೋಡ್ರಿ ಮೇಲ್ಗಡೆ ಮನೆ ಎಲ್ಲ ಕಟ್ಕೊಂಡವ್ರೆ ಗುಡ್ಡದ ಮ್ಯಾಕೆ. ಹಂಗಾಗಿ ನಾನು ಅತ್ತಾಗೆ ಬಂದರೆ ರೋಡ್ಗೆ ಹತ್ರ ಆಗೋಯ್ತದೆ ಅಂದ್ಬಿಟ್ಟು ಇತ್ತಾಗೆ ಜಾಗ ಇದು ಮಾಡ್ಕೊ ಬಂದಿದ್ದು. ಇದೆಲ್ಲ ಹೆಂಗಿತ್ತು ಅಂತೀರಿ ಅವಾಗ? ಅಯ್ಯೋ ಗುಡ್ದಂಗೆ ಇತ್ತು. ನಾ ಎಲ್ಲ ಕ್ಲೀನ್ ಮಾಡಿಸಿ ಶುರು ಮಾಡಿದ್ದು. ಅಪ್ಪಾಜಿ ಹಂಗೂ ಇಲ್ಲಿ ಬೇಡ ಅಂದರು, ನಾನಿಲ್ಲ ಇಲ್ಲ ಆಗಲಿ ಅಂತ ಹೇಳಿ ಮಾಡಿಸ್ದೆ. ಅದಾದ ಹೊಸಿ ತಡ ಆಗೋಯ್ತು ನೀ. ಹ್ಞೂ ಅಂದಂಗೆ ಮರಗೆಲ್ಸಗಳು ಅವೆಲ್ಲ ನಡೀತಾವ, ಅವು ಒಂದು ಕಡೆಗೆ ಮಾಡಿಸ್ಬಿಡ್ಬೇಕಾಯ್ತು. ಆಮೇಲೆ ಒಟ್ಟಿಗೆ ಎಲ್ಲ ತಲೆ ಮೇಲೆ ಕುತ್ಕೋತವೆ ಅವು. ಬೇರೆ ಹಳೆ ಫ್ಯಾಕ್ಟ್ರಿ ಜಾಗ ಏನಾರ ಮಾಡಿಸ್ಬಿಟ್ರೆ ಇದು ರೆಡಿ ಆಗಿದ ತಕ್ಷಣ ತಂದೆಲ್ಲ ಜೋಡಿಸ್ಬಿಟ್ಟು ಬೀರ್ ಬೀರ್ ಮಾಡ್ಕೊಬಿಡ್ಬೇಕು. ಮಳೆ ಶುರು ಆದರೆ ಕಷ್ಟ. ಇಲ್ಲ ಅದು ಮರ ಆ ಥರ ಕೇಳಿದ್ದೀನಿ ಬಾವ, ಆಗೋಯ್ತದೆ. ಓ ಆ ಕೆಲಸ ಇನ್ನೂ ಶುರು ಆಗಿಲ್ವೇ? ಒಳ್ಳೆ ಕತೆ ಗೊತ್ತು. ಹಿಂಗಾರೆ ಕಷ್ಟ ಪ್ರಶಾಂತು ಬಿರ್ಬಿರ್ ಮಾಡ್ಕೊಳ್ಳಿ. ಸರಿ ಬರೋಣ ನಾವು. ಇದೇನು ಬಾವ ಹಿಂಗೆ ಬಂದು ಹಿಂಗೆ ಹೋಯ್ತೀರಿ? ಕಾಪಿ ಟೀ? ಇಲ್ಲೆಲ್ಲಪ್ಪ ಕುತ್ಕೊ ಕುಡಿಯೋಣ, ಇಲ್ಲ ಯಾರು ಮಾಡ್ಕೊಟ್ಟರು, ಬೇಡ ಬೇಡ. ಏ ಅದಕ್ಕೆ ಅಂತ ಆಳ್ಗಳವ್ರೆ, ಈ ಕೆಲಸವ್ರಿಗೆಲ್ಲ ಬೇಕಲ್ಲ, ಎಲ್ಲ ಮನೆಯಿಂದ ತರಕ್ಕೆ ಹಾಕಿಲ್ಲ. ಅದಕ್ಕೆ ಅಲ್ಲಿ ಹಳೆ ಫ್ಯಾಕ್ಟ್ರಿನಾಗೆ ಸ್ಟವ್ ಇಕ್ಬಿಟ್ಟು ಒಂದೇನಾಳ ಅವ್ರೆ ಬೇಕು ಅಂದಾಗ ಮಾಡ್ಕೊಡಕ್ಕೆ ಇವ್ರಿಗೆಲ್ಲರಿಗೂ. ಏ ಬೇಡ ಬಿಡಿ ಸುಮ್ಕೆ ಈಗ ಯಾಕೆ ಮಧ್ಯಾಹ್ನಕ್ಕೆ ಇವ್ರಿಗೆಲ್ಲ ಕೊಡ್ತಿರಲ್ಲ, ಅವಾಗ ಮಾಡ್ಸ್ಕೊಂಡು ಕುಡೀರಿ. ಬರ್ಲೇ? ಇದೇ ನಳಿ ಅಂದರೆ ಇಲ್ಲೇ ನಿಂತಿದ್ದು ಹೊಂಟ್ಬಿಡ್ತೀರಿ, ಬರ್ರಿ ಅಲ್ಲಿ ಒಳಗೋಗಿ ನೋಡ್ಕೊಬರೋಣ. ಅಯ್ಯೋ ಮಾವ ಇಲ್ಲೇ ಕಾಣಿಸ್ತದಲ್ಲ, ಇನ್ನು ಒಳಗೋಗೇನು ಏನೋ ಗೋಡೆ ಎಲ್ಲ ಪೂರ್ತಿ ಆಗೋಗಿದ್ರೆ ಹೋಗಿ ಒಳಗೆ ನೋಡ್ಬೋದು, ಎಲ್ಲ ಇಲ್ಲೇ ಕಾಣಿಸ್ತದೆ ಇನ್ನೇನು. ನೀವು ಬನ್ನಿ ಮನೆಗೆ ಹೋಗೋಣ. ಓಹ್ ಸರಿ ಆಯ್ತು, ನೆನ್ನೆ ಬಂದಿದ್ದೀನಿ, ಇವತ್ತಾರೆ ತಿರುಗಿ ಬರೋಣ. ನಿಮ್ಮ ಅತ್ತ ಅವಳಲ್ಲ ತಗೊಳ್ಳಿ, ನಂದೇನು ನಾನಿಲ್ಲಿ ಹುಸಿ ನೋಡ್ಕೋತೀನಿ ನೋಡ್ರಿ. ಅವನಿಲ್ಲಿ ಬಂದು ನಿಂತ್ಕೋತಾನೆ ಅಲ್ಲಿ ತೋಟ ಮನೆ ಫ್ಯಾಕ್ಟ್ರಿ ಅಂತ ಓಡಾಡೋರು ಯಾರು. ಸರಿ ಬರೋಣ. ಸರಿ ಬಾವ ಹೋಗಿ ಬನ್ನಿ. ಬನ್ನಿ ಈ ಕಡೆಗೆ ಸಸಿನೂ ಕರ್ಕೊ ಬನ್ನಿ ಯಾವಾಗಾರು ಬಂದಾಗ. ಎಲ್ಲಪ್ಪ ನಿಮ್ಮ ತಂಗಿ ಇನ್ನೂ ಒಂದು ವರ್ಷ ಮೇಲಾಯ್ತದೆ ಎಲ್ಲ ಓಡಾಡೋಕ್ಕೆ. ಒಂದು ವರ್ಷ ಎಂತದಳಿ ಅಂದರೆ ಇನ್ನೂ ಮಗ ದೊಡ್ಡದಾಗೋತ್ತಿಗೆ ಒಂದೂವರೆ ವರ್ಷ ಎರಡು ವರ್ಷವೇ ಆಯಿತು. ಏನೋ ಸಸಿ ಬಿಮನ್ಸೇನೆ ನಂಗೆ ಹೇಳಿಲ್ವಲ್ಲ ಅಪ್ಪಾಜಿ, ನಿಮಗೂ ಗೊತ್ತೇ? ನಿಮ್ಗೆ ಹೇಳಿಲ್ಲಲ್ವೇ? ಹೂ ಪ್ರಶಾಂತು, ಹೂ ಸರಿ ಹಂಗಾಯ್ತಲ್ಲ, ಅದಕ್ಕೆ ಯಾರಿಗೂ ಬೇಡ ಅಂತ ಸುಮ್ಕಿದ್ದು. ಇನ್ನೊಂದು ಏಳು ತಿಂಗಳು ಆಮೇಲೆ ಮಳಿ ಯಾವತ್ತಾನೋ ಸೊಸೆ ಬತ್ತಾಳೋ, ಮುಂದಕ್ಕೆ ಅವ್ರಿಗೊಂದು ವರ್ಷ ಆದ್ಮೇಕೆ ಅವ್ವ ಮಗ ಇಬ್ಬರು ಬಂದು ನೋಡ್ಕೊ ಬರ್ತಾರೆ ತಗೊಳ್ಳಿ. ಒಳ್ಳೇದಾಯ್ತು, ಒಳ್ಳೆ ಸುದ್ದಿ ಹೇಳಿದ್ರಿ. ಎಲ್ಲ ಸ್ವೀಟ್ ಮತ್ತೆ ನನಗೆ ನನಗೆ ಅಪ್ಪಾಜಿನೂ ಹೇಳಿದ್ರು ತೋಟದ ಮನೆಗೆ ಬಂದಿದ್ದೀರಂತೆ, ಹೊಸ ಮನೆ ಹೆಂಗೋ ನಿಮ್ಮ ಮನೆಗೆ ನೀವು ಸೇರ್ಕೊಬಿಟ್ರಿ, ಅದರದ್ದು ಸ್ವೀಟ್ ಇಲ್ಲ ಕೊಡೋಣ ಬಾರಪ್ಪ, ಸ್ವೀಟಿಗೇನು ಮೂಳೆನೇ ಹಾಕ್ಸೋಣ, ಬರ್ರಿ ಮನೆ ಕಡಿಕೆ. ಬರ್ತೀವಿ ಬರ್ತೀವಿ, ಇದೆಲ್ಲ ಹೊಸಿ ಮುಗಿಲಿ. ಸರಿ ಜಪಾನ ಪ್ರಶಾಂತು, ಬೆನ್ನು ಕೆಲಸ ಮುಗಿಸು, ಆಮ್ಯಾಗ ಸುಮ್ಮನೆ ದುಡ್ಡುಗಳು ಅತ್ತಾಗಿತ್ತಾಗ ಹೋಗ್ಬಿಟ್ರೆ ಕಷ್ಟ ಆಗೋಯ್ತದೆ. ಇಲ್ಲ ಇಲ್ಲ ಬಾವ, ಮಾಡ್ತೀನಿ ಮಾಡ್ತೀನಿ, ನೀವು ಬರ್ತಾರಿ. ಒಂಚೂರು ಏನಾರು ಹೆಚ್ಚು ಕಡಿಮೆ ಇದ್ದರೆ ಸರಿ ಮಾಡ್ಸಿರಂತೆ, ಬಂದು ನೋಡಿ. ಬರ್ತೀನಿ ಬಾವ. ಉಕ್ಕಣಪ್ಪ, ನೀವು ಬಂದಿದ್ದು ಭಾಳ ಸಂತೋಷ ಆಯಿತು, ಹೋಗಿದ್ದು ಬನ್ನಿ. ಅದೇ ಮತ್ತೆ ಬೆಣ್ಣೆ ಕೇಳ್ತಿದ್ಲು, ಈಗ ಬರಲೇ ತಕಡ್ಲೆ ಅವ್ರ ಮನೆ ತಕೋಗಿ. ಅಯ್ಯೋ ಮಾವ ಈಗ ಬೇಡ, ಈಗ ನಾನು ಮನೆಗೆ ಹೋಯ್ತಾ ಇಲ್ಲ, ಬೇರೆ ಕಡೆ ಹೋಯ್ತಾ ಇದ್ದೀನಿ, ಸುಮ್ಮನೆ ಅದನ್ನೆಲ್ಲ ಎತ್ಕೊಂಡು ತಿರ್ಗಕ್ಕೆ ಹಾಕಿಲ್ಲ. ಇನ್ನೊಂದು ಕಿತ ಬತ್ತಿನಾಗ ಇಲ್ಲ ನೀವು ಬರ್ತಿರ ಹೋಗ್ತಾ ಬಂದ್ಬಿಡಿ. ಹಾಂ ಸರಿ ಹೇಳಿ ಅಂದರೆ ಒಳ್ಳೇದು.
ಇದ್ಯಾಕೆ ಹಿಂಗೆ ನಿಂತೀರಿ, ಕುತ್ಕೊಳ್ರಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಾಗೆ ದನಿ ಸ್ವಲ್ಪ ಹಾಳಾಗೈತ್ರಿ, ಬೇಜಾರು ಮಾಡ್ಕೊಬೇಡ್ರಿ. ಅದು ವೆದರು ಸರಿ ಇಲ್ರಿ, ಅದಕ್ಕೆ ಸಿ ನೆಗಡಿ ಆಗೈತೆ, ಹಂಗಾಗಿ ದನಿ ಸ್ವಲ್ಪ ಅತ್ತಾಯ್ತಾಗೈತೆ, ಬೇಜಾರು ಮಾಡ್ಕೊಳ್ದಿರಾ ವಿಡಿಯೋ ನೋಡ್ರಿ. ಅಲ್ಲ ಶಶಿ, ನೀನು ನನಗೆ ಬಿರನ್ ಬನ್ನಿ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಕರ್ಕೊಬಂದಿದ್ಯಾ? ಕೆಲಸ ಇದ್ದವನಿಗೆ ಹಿಂಗೆ ಮಾಡೋದು ನೀನು? ಯಾವಾಗಾರು ಪುರ್ಸೊತ್ತಾಗಿದ್ದಾಗ ಸಂದೆ ಪತ್ತ ನಾನು ಬಂದು ಕರ್ಕೊಂಬತ್ತಿರ್ಲಿಲ್ವೇ? ಇಲ್ಲ ನಿಮ್ಮವ್ವ ಇದ್ರಲ್ಲ, ನಿಮ್ಮವ್ವ ನೀನು ಬರೋಕಾಯ್ತಿರ್ಲಿಲ್ವೇ? ಈಗಿಂತ ಅರ್ಜೆಂಟಲ್ಲಿ ದೇವರು ನೋಡಬೇಕು ಬಾ ಅನ್ನಿ. ಹ್ಞೂ ಸರಿ, ಈಗ ಕುತ್ಕೋತೀರಾ ಇಲ್ವೋ? ಅಮ್ಮೋರ ಮೇಲೆಲ್ಲ ಅನ್ನಕತ್ತೆ ಹೇಳಿ. ದೇವ್ರ ದರ್ಶನ ಚೆನ್ನಾಗೈತೆ? ಓ ಅದ್ಭುತವಾಗಾಯ್ತು. ಶನಿವಾರ ದಿವಸ ಅಚ್ಚುಕಟ್ಟಾಗಿ ದೇವ್ರ ದರ್ಶನ ಮಾಡಿಸಿದ್ರಿ. ಆದರೆ ಇಷ್ಟು ಅರ್ಜೆಂಟಾಗಿ ಇದೇ ದೇವಸ್ಥಾನಕ್ಕೆ ಬರಬೇಕು ಅಂತವ ನಿಮ್ಗೆ ಯಾಕೆ ಅನ್ನಿಸ್ತು? ಏನೋ ಯಜಮಾನ್ರು ಕೊಟ್ಟೆ ಮನೆಯಲ್ಲಿ ಅವ್ವ ಇರ್ತಾಳೆ, ಅವಳ ಮುಂದೆ ಮಾತಾಡೋಕ್ಕಾಗಿಲ್ಲ, ಏನಾದ್ರು ಬೈಬೇಕು ಅನ್ಸಿದ್ರು ಬೈಯೋಕ್ಕಾಗಿಲ್ಲ, ಅದಕ್ಕೆ ಈಚೆ ಕರ್ಕೊಬರೋಣ ಅಂಥೇಳಿ ಕರ್ಕೊಬಂದೆ ದೇವಸ್ಥಾನಕ್ಕೆ ಅಂತ ಹೇಳೋದಕ್ಕೆ ಬಂತ್ರಿ. ಬೈಬೇಕು ಅಂದರೆ ಬತ್ತಿದ್ರೆ? ಓಹೋ, ಇದೊಂಥರ ಕುರಿ ಕಡಿಯೋಕ್ಕೆ ಫಸ್ಟೇ ಪೂಜೆ ಮಾಡ್ತಾರಲ್ಲ ಹಂಗೆ ನೀವು ಫಸ್ಟು ನೈಸ್ ಮಾಡಿ ದೇವಸ್ಥಾನಕ್ಕೆ ಕರ್ಕೊಬಂದು ಈಗ ಉಗ್ಗೆ ಶಾಸ್ತ್ರ ಮಾಡ್ಕೊಂಡಿದ್ದೀರಿ. ಹೇಳಿ. ಅಲ್ಲ, ದಿಟ್ಟವಾಗ್ಲೂ ಹೇಳಿ, ನೀವು ಬದಲಾಗಿದ್ದೀರೋ ಬದಲಾಗೋ ಥರ ನಾಟಕ ಆಡ್ತಿದ್ದೀರೋ? ಮಜಾ ದಸದಾಗ ಹೆಂಗಿದ್ರೋ ಹಾಗೆ ಬಂದಿದ್ರಿ ನಿನ್ನೆ ರಾತ್ರಿ ನೀವು ಮನೆಗೆ. ಅವತ್ತೇನಂತ ನನ್ನ ಮೇಲೆ ಪ್ರಮಾಣ ಮಾಡಿ ನೀವು ಕುಡಿಯೋದು ಬಿಡ್ತೀನಿ ಅಂದ್ಬಿಟ್ಟು ತಿರ್ಗಾ ಈಗ ಬಸ್ರಿ ಹೆಂಗೆ ಸಾಧನೆಕ್ಕೆ ನೀವು ಹೋಗಿ ಯಾವೊಂದೋ ನೆಪ ಹೇಳ್ಕೊಂಡು ಕುಡ್ಕೊ ಬಂದಿದ್ದೀರೇ? ಇದೇ ನೀವು ಆಣೆ ಪ್ರಮಾಣ ಕೊಡೋ ಮರ್ಯಾದೆ? ಅಯ್ಯೋ ಸಸಿ, ನಿನ್ನ ಕಾಲಿಗೆ ಬೀಳ್ತೀನಿ, ಹಂಗೆಲ್ಲ ಮತ್ತೆ ಬಿಡ, ಅದು ಯಾರ ಮುಂದೆ ಕೂತಿದ್ಯಾ? ಅದು ಏನು ಗೊತ್ತೇ, ನಾನು ಓಸಿ ಸಂತೋಷ ದುಃಖ ಎರಡು ಒಟ್ಟಿಗೆ ಆಗ್ಬಿಡ್ತು, ಸಂತೋಷ ಬೇರೆ ಬಿಡಲೇ ಇಲ್ಲ, ಅದಕ್ಕೆ ಹೋಗಿದ್ದೆ ನಾನು. ಬಂದು ನಿನ್ನ ನಾನು ಕುಡ್ಗೆ ಅಂದಲ್ಲ ನಿನ್ನ ಹತ್ರ ನಾನು ಸಂಸು ಅಂತ ಕೇಳಿದೆ ಅಲ್ವೇ? ಹಾಂ ನೋಡ್ರಿ ನೋಡ್ರಿ, ನಿಮ್ಗೆ ಅದು ಕೂಡ ನೆನಪಿಲ್ಲ, ತಿರ್ಗಾ ಮಾತಾಡ್ತೀರಿ. ಎಷ್ಟು ದಿವಸ ಆಗಿತ್ತು ನೀವು ಈ ಚಾಲೆಲ್ಲ ಬಿಟ್ಟು, ಇವಾಗ ಯಾವನೋ ಕರ್ದ ಅಂದ್ಬಿಟ್ಟು ಹೋಗ್ಬಿಟ್ಟಿರೆ. ಈಗ ನಾವು ಏನಾದ್ರು ಒಂದು ಮನ್ಸಿಗೆ ಬರ್ತದೆ ಹಂಗೆ ಅಂದ್ಬಿಟ್ಟು ಯಾರೋ ಕರೆದ್ರು ಅಂತ ಆ ಕೆಲಸ ಮಾಡೋಕ್ಕಾಗ್ಬಿಡ್ತದಾ? ನಮ್ಮ ಮನಸ್ಸು ನಂಬಿರ್ತದಾಗಿರಬೇಕು. ಅಂಥದ್ರಲ್ಲಿ ನೀವು ಆ ಸಂತೋಷ ಕರ್ದ ಅಂತೇಳಿ ಅದು ಅಲ್ಲದೆ ಅವ್ನಿಗೆ ದುಡ್ಡು ಕೊಡಬೇಡ್ರಿ ಅಂತಲೂ ಹೇಳಿವಿನಿ. ತಿರ್ಗಾ ಹೋಗಿ ದುಡ್ಡು ಕೊಟ್ಟು ತಿರ್ಗಾ ಅವ್ನ ಜೊತೆ ಹೋಗಿ ಕುಡ್ದು ಇದೇ ಚಟ ಮುಂದುವರೆದ್ರೆ ಹಿಂಗೆ ಬದಲಾಗೋರ್ಗೆ ಯಾಕೆ ಬೇಕಾಗೈತೆ ಎಂಟು ಮಕ್ಕಳು? ಅಯ್ಯೋ ಏನ್ರೆ ಸುಮ್ಕಿರು, ಮೆಲ್ಲು ಮಾತಾಡಿ, ಯಾರು ಕೇಳಿಸ್ಕೊಂಡಾರೋ. ನಾನೇನು ಮಾಡಬಾರ್ದು ಮಾಡಿದ್ನೆ, ಅದು ಅಲ್ಲದೆ ಒಂದೇ ದಿವಸ ತಾನೇ, ಇವತ್ತು ಒಂದು ದಿವಸ, ಆಮೇಕೆ ಇನ್ನೊಂದು ದಿವಸ, ಆಮೇಕೆ ದಿವಸ ದಿವಸ. ಅಯ್ಯೋ ನನ್ನ ತಾಯಿ ಹಂಗೆ ಮಾಡೋಕ್ಕಿಲ್ಲ, ಸುಮ್ಕಿರು, ಮರ್ಯಾದೆ ತೆಕ್ಕಿಬೇಡ. ಅದು ಅಲ್ಲದೆ ಐನೂರು ಗುರ್ತಿರೋರು ನೋಡೋರು ಏನಂದರು, ಮಾವ ಹಿಂಗೆ ಹೇಳ್ಬಿಡ್ತಾರೆ. ನಿಮ್ಗೊಂದು ವಿಷಯ ಗೊತ್ತೇ, ನಾನೇ ಮಾವ ಹಿಂಗೆ ಹೇಳ್ಬೇಕು ಅಂತಿದ್ದೆ. ಅರೆ ಮಾವಯ್ಯ ಈಗಲೇ ನಾವು ಮನೆಯಿಂದ ಈಚೆ ಬಂದಿರೋ ದುಃಖದಲ್ಲವ್ರೆ, ಇನ್ನು ಇದು ಬೇರೆ ಗೊತ್ತಾದರೆ ಅವ್ರಿಗಿರೋ ನೋವಾಗೆ ಇದು ನೋವಾಯ್ತದೆ ಅಂಥೇಳಿ ಅಲ್ಗಚ್ಕೊಂಡು ಸುಮ್ಕಿವ್ನಿ. ನಿಮ್ಗಿದೆಲ್ಲ ಬೇಕಿತ್ತೆ? ಹೋಗ್ಲಿ, ನಮ್ಮಪ್ಪ ಅವ ಎಷ್ಟು ಖುಷಿಯಾಗವ್ರೆ, ಇರೋಳು ಒಬ್ಳೆ ಮಗಳನ್ನ ಒಳ್ಳೆ ಹುಡ್ಗನ್ ಕೊಟ್ಟಿವ್ರಿ ಅಂತ. ಅಂಥದ್ರಲ್ಲಿ ನೀವು ಇಂಥದ್ದೆಲ್ಲ ಮಾಡಿದ್ರೆ ಅವ್ವ ಮನೇಲೆ ಅವಳೆ, ನೋಡೋರು ಏನಂತಾಳೆ? ಅದ ಅದು ಅದು ಅಲ್ಲಿಗೆ ಬಿಟ್ಬಿಡು ಎಂಡ, ನಿಂಗೆ ಕಾಲು ಬೀಳ್ತೀನಿ, ನಾನು ತಿರುಗಿ ಮಾಡೋಕ್ಕಿಲ್ಲ, ನಿನ್ನ ಆಣೆ ಬೇಡ ನನ್ನ ಆಣೆಗಳು. ನೋಡಿ, ನಿಮ್ಮ ನಂಬ್ಕೊಂಡು ಬಂದೀವ್ನಿ ಇವತ್ತು, ನಿಮ್ಮ ನಂಬ್ಕೊಂಡು ಒಂದು ಮಗಿಗೆ ಜನ್ಮ ಕೊಟ್ಟರೆ ನಾಳೆ ಅದ್ರ ಭವಿಷ್ಯ ರೂಪಿಸೋ ಜವಾಬ್ದಾರಿ ನಿಮ್ಮ ಕೈಲಿರ್ತದೆ. ನೀವೇ ಹಿಂಗೆ ಅವ್ರಂದ್ರು ಇವ್ರಂದ್ರು ಇವ್ರು ಕರೆದ್ರು ಅಂತ ಹೇಳಿ ಕುಡ್ಕೊಂಡು ತಿರುಗಿದ್ರೆ ನಾಳೆ ನಾನು ನನ್ನ ಮಗಿನ ಯಾರು ಸಾಕೋರು? ಈಗ ಅತ್ತೆ ಮಾವನ ಮನೇಲಿದ್ದು ಅಲ್ಲಿ ಇವೆಲ್ಲ ಮಾಡಲಿಲ್ಲ ನೀವು, ಈಗ ಈಚೆಗೆ ಬಂದ್ಮೇಕೆ ಎಷ್ಟು ಧೈರ್ಯ ಇರ್ಬೇಕು ನಿಮ್ಗೆ ಹಿಂಗೆ ಮಾಡೋಕ್ಕೆ.
ಸತ್ವಾಗ್ಲು ಅಂದರೆ ನೀನು ಈ ಮಾತು ವಾಪಸ್ ತಗೋ. ನಾನು ಅತ್ತೆ ಮಾವನ ಮನೇಲಿ ಇದ್ದಾಗಲೂ ಮದುವೆ ಮುಂಚೆ ಕುಡಿತಿದ್ದು ನನ್ನ ಮಗ, ಮಾವನ ಕೈಲೇ ಒದೆನೂ ತಿಂದೀವಿ. ಆದರೆ ನೀನು ಬಂದ್ಮೇಕೆ ನಿನ್ನ ಮಾತುಗಳು ಕೇಳಿ ನಾನು ಬದಲಾಗಿರೋದು ಅಂಥರಲ್ಲಿ ಈಗ ಆ ಮಾತು ವಾಪಸ್ ತಗೋ. ನಾನು ಅತ್ತೆ ಮಾವನ ಮನೆ ಇದ್ದಾಗ ಮಾಡ್ತಿರ್ಲಿಲ್ಲ, ಈಗ ಮಾಡ್ತೀವಿ ನೀನು ಬೇಡ. ನನ್ನ ಮದುವೆ ಮುಂಚೆ ಭಯಂಕರ ನನ್ನ ಮಗ ಅಂಥರಾಗೆ ನಿನ್ನ ಮಕ ನೋಡ್ಕೊಂಡು ಎಲ್ಲ ಬಿಟ್ಟಿವ್ನಿ. ಇವತ್ತೊಂದು ದಿವಸ ತಪ್ಪಾಗದೆ ಬಿಟ್ಬಿಡು. ತಿರ್ಗ ಯಾಕೆ ಮಕ್ಕ ಹಿಂಗೆ ಮಾಡ್ಕೊಂಡೆ? ನಾನು ಹೇಳಿಲ್ವೇ ನೀನು ಕಾಲು ಬೀಳ್ತೀನಿ ಇವತ್ತೊಂದು ದಿವಸ ಅಲ್ಲ ನೆನೆ ಒಂದು ದಿವಸ ಬಿಟ್ಬಿಡು. ಇಲ್ಲಿ ನೋಡಿಲಿ, ಇದು ಯಾರ ಮುಂದೆ ಕುತ್ಕೊಂಡು ಹೇಳ್ತೀನಿ, ಇನ್ನೊಂದು ದಿವಸ ಇಂಥ ಕೆಲಸ ಮಾಡೋಕ್ಕಿಲ್ಲ, ನಿನ್ನ ಕೈ ಮುಗಿತೀನಿ, ಹಿಂಗಿರಬೇಡ ನೀನು, ಈ ಟೈಮ್ನಾಗಂತೂ ಹಿಂಗಿರಲೇಬೇಡ, ಇನ್ನು ಯಾವತ್ತೂ ಮಾಡೋಕ್ಕಿಲ್ಲ. ಸಂತೋಷಂಗೆ ದುಡ್ಡು ತಾನೆ ನನಗೆ, ಅವನ ಹತ್ರ ಹೆಂಗೆ ವಸೂಲಿ ಮಾಡಬೇಕು ಅಂತ ಗೊತ್ತದೆ. ಅವನು ಮನೆ ಬೋಗಿಗೆ ಹಾಕಿದ ತಕ್ಷಣ ಫಸ್ಟ್ ನನಗೆ ಕೊಡ್ತೀನಿ ಅಂದಾನೆ. ನಾನು ಈಸಿ ದುಡ್ಡು ಯಾರ ತೀರ್ಸ್ಕೊಂಡಿದ್ದೆ ಅವ್ರಿಗೆ ಸಾಲ ತೀರ್ಸಿದ ತಕ್ಷಣ ನಿಂಗೆ ಬಂದು ಹೇಳ್ತೀನಿ. ನೀವು ಹಿಂಗೆ ಹೇಳ್ಬಿಟ್ಟು ಮಾತು ತಪ್ಪಾರ್ದು ದೇವ್ರ ಮುಂದೆ ಕೂತಿದ್ದೀರಾ. ನಂಗೆ ಗೊತ್ತು ಏನ್ರೇ ನೀನು ಎಷ್ಟು ಚಾಲಾಕಿ ಅಂತವ. ಮನೇಲಿ ದೇವ್ರ ಮುಂದೆಗಡೆ ಮಾಡ್ಸಿಕೆ ನಿಮ್ಮ ಇರ್ತಾಳೆ ಅಂತ ದೇವಸ್ಥಾನಕ್ಕೆ ಕರ್ಕೊಬಂದು ಆಣೆ ಪ್ರಮಾಣ ಮಾಡಿಸಿದ್ದಿ ಅಂಥದ್ರಲ್ಲಿ ತಪ್ಪಾರ ತಪ್ಪೇನೆ. ಈಗಲ ಮುದುಡಿದ ತಾವರೆ ಅರಳಲಿ, ನಾವು ಕೆಲ್ಸಕ್ಕೆ ಹೋಗಣೆ. ಬೆಳಿಗ್ಗೆಯಿಂದ ಅಣ್ಣಂದಾಯ್ತು, ಈಗ ತಂಗಿದಾಯ್ತು, ಇನ್ಮೇಕಾರ ಕೆಲಸ ನೋಡಣೆ. ಏನು ಅಣ್ಣನೇ? ಹೋ ಸಸಿ, ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಇಬ್ಬರು ಸೇರಿ ಬಂದಿದ್ದ ದುಡ್ಡೆಲ್ಲ ನುಂಗಾಕ್ಬಿಟ್ಟವ್ರೆ. ಕೆಲಸ ನೋಡಿದ್ರೆ ಇನ್ನು ಈಗ ಮಧ್ಯದಂತಕ್ಕೆ ಬಂದು ನಿಂತದೆ, ದುಡ್ಡೇ ಇಲ್ಲ ಅಂತ ನಮ್ಮ ಕುಟೇನೆ ಹೇಳ್ತಾನೆ. ನಾನು ನಿಮ್ಮಪ್ಪ ಇಬ್ಬರೂ ಕೆಲಸ ನಡೆಯೋ ಜಾಗಕ್ಕೆ ಹೋಗಿದ್ದು, ಸ್ಯಾನೆ ಬೇಜಾರಾಯಿತು. ನಿಮ್ಮಪ್ಪಗೆ ಸಮಾಧಾನ ಹೇಳ್ಬಿಟ್ಟು ಬರ್ತಾ ಇದ್ದೆ, ನಿನ್ನ ಫೋನ್ ಬಂತು ಅಂತ ಹಿಂಗೆ ಬಂದೆ. ಈಗ ಆಫೀಸ್ಗೆ ಹೋಗ್ಬೇಕು, ಇಲ್ಲಾಂದ್ರೆ ಮಾವಯ್ಯ ಮಂತಕ್ಕೆ ಬರ್ತಾನೆ. ಬರಲ್ಲ ನಾನು? ಅಲ್ಲ, ನೀವ್ಯಾಕೆ ಸುಮ್ಕೆ ಇದ್ರಿ? ಬೈಯಕ್ಕಿಲ್ವ ಪ್ರಸಂತಣ್ಣಂಗೆ? ಹಂಗಾಕಿಲ್ಲ ಏನ್ರೆ, ನಾನು ಎಷ್ಟೇ ಜವಾಬ್ದಾರಿ ತಗೊಂಡ್ರು ಆಶ್ಲೋನು ನಿಮ್ಮನೆಗೆ ತೀರಾ ತಲೆಮಟ್ಟ ಹಾಕಕ್ಕೆ ಹೋದ್ರೆ ಆಮೇಲೆ ನಿಮ್ಮ ಪ್ರಶಾಂತ ಒಂದು ಮಾತು ಅಂದ್ಬಿಟ್ರೆ ನಾನು ಮರ್ಯಾದೆ ಇರೋಕ್ಕಿಲ್ಲ. ನಾನು ಅಷ್ಟು ಮಾತಾಡೋಕೆ ಹಾಕಿಲ್ಲ, ನಾನು ನೋಡ್ತಾ ಇರ್ತೀನಿ. ಅಲ್ಲ ಪಾಪ ಅವತ್ತಪ್ಪ ಅವ ನಮ್ಮ ಮಾತು ಕೇಳಿ ಸೈನ್ ಹಾಕೋರೆ, ಇವತ್ತು ಅವ್ರಿಗೆ ಅನ್ಯಾಯ ಆಗಬಾರ್ದು. ಸರಿ, ಸಮಯ ನೋಡಿ ನಾನೇ ಮಾತಾಡ್ತೀನಿ. ಸರಿ, ಆಮೇಲೆ ನೋಡೋಣ. ಇವಾಗೆದು ರೀ, ಇನ್ನಷ್ಟೊತ್ತಿಲ್ಲ ಇರೋಣ. ಎಷ್ಟು ಚೆನ್ನಾಗದೆ ನೋಡ್ರಿ ವಾತಾವರಣ. ಇರ್ಬೋದಾಗಿತ್ತು ಅಂದರೆ ಅದೇನು ಮಾಡೋಣ, ಕೆಲಸ ಅದೇ ಅದಕ್ಕೆ. ಬೇಬೇಗ ಬಾ. ಏನಪ್ಪ ಇದು ಜಮೀನ್ದಾರ್ ಮನೆ ಎಲ್ಲಿ ಬರ್ತದೆ?